ಓಂ ಶ್ರೀ ಗುರುಭ್ಯೋ ನಮಃ. ವಿಷ್ಣುವಿನ ಒಂದು ದಿನವನ್ನು ತನ್ನದಾಗಿಸಿಕೊಂಡ ಒಬ್ಬ ಬ್ರಾಹ್ಮಣ. ಬಹಳ ಹಿಂದೆ ಕಾಶಿ ರಾಜ್ಯದ ಒಂದು ಹಳ್ಳಿಯಲ್ಲಿ ರಾಮಶಾಸ್ತ್ರಿ ಎಂಬ ಬಡ ಬ್ರಾಹ್ಮಣ ಪತ್ನಿಯೊಂದಿಗೆ ವಾಸ ಮಾಡಿಕೊಂಡಿದ್ದನು. ಬ್ರಾಹ್ಮಣ ವಿಷ್ಣುವಿನ ಪರಮ ಭಕ್ತನಾಗಿದ್ದು ನಸುಕಿನಲ್ಲೇ ಎದ್ದು ಸ್ನಾನ ಕರ್ಮಾದಿಗಳನ್ನು ಮಾಡಿ ಪೂಜೆ ಮತ್ತು ವಿಷ್ಣು ಸಹಸ್ರನಾಮ ಹಾಗೂ ಭಗವದ್ಗೀತೆಯನ್ನು ಪಠಣ ಮಾಡಿದ ನಂತರವಷ್ಟೇ ಮುಂದಿನ ಕೆಲಸ ಮಾಡುತ್ತಿದ್ದನು. ಕೆಲಸ ಅಂದರೆ ಪ್ರತಿನಿತ್ಯ ಭಿಕ್ಷೆ ಬೇಡುವುದು. ಯಾವುದೇ 5 ಮನೆಗಳಲ್ಲಿ ಎಷ್ಟೇ ಕೊಡಲಿ, ಏನೇ ಕೊಡಲಿ, ಅದನ್ನೇ ಪ್ರಸಾದ ಎಂದು ತೆಗೆದುಕೊಂಡು ಬಂದಿದ್ದರಲ್ಲೇ ಗಂಡ ಹೆಂಡತಿ ಹಂಚಿಕೊಂಡು ತಿಂದು ಜೀವನ ಸಾಗಿಸುತ್ತಿದ್ದರು. ಒಂದು ದಿನ ಬ್ರಾಹ್ಮಣ ಭಿಕ್ಷೆ ಬೇಡಲು ಹೊರಟಾಗ ತುಂಬ ಮಳೆ ಬಂದಿತು. ಬಹಳ ದೂರ ಎಷ್ಟೇ ಸುತ್ತಿ ಸಾಕಷ್ಟು ಮನೆಗಳು ಅಲೆದರೂ ಒಂದು ಹಿಡಿಯಷ್ಟು ಭಿಕ್ಷೆ ಸಿಗಲಿಲ್ಲ. ಹಾಗೆ ಮನೆಗೆ ಬಂದನು. ತಿನ್ನಲು ಆಹಾರವಿಲ್ಲ, ಕುಡಿಯಲು ನೀರೂ ಇಲ್ಲ. ಆ ದಿನವಿಡೀ ಗಂಡ ಹೆಂಡತಿ ಉಪವಾಸ ಕಳೆದರು. ಮರುದಿನ ಪ್ರಾತಃ ಕಾಲದಲ್ಲಿ ಎದ್ದು ಪ್ರಾತರ್ವಿಧಿಗಳನ್ನು ಮುಗಿಸಿಕೊಂಡು ನಾರಾಯಣನ ದೇವಸ್ಥಾನಕ್ಕೆ ಬಂದನು. ಭಕ್ತಿಯಿಂದ ನಮಸ್ಕರಿಸಿ ಬಹಳ ದುಃಖದಿಂದ, ಹೇ ನಾರಾಯಣ, ಇದೇನಪ್ಪ ನಿನ್ನ ಆಟ? ನೀನು ಮಾತ್ರ ಹಾಯಾಗಿ ವಿಗ್ರಹದೊಳಗೆ ಅಡಗಿಕೊಂಡು ತಾಯಿ ಲಕ್ಷ್ಮಿ ಜೊತೆ ಕಾಲ ಕಳೆಯುತ್ತಿರುವೆ. ನಮ್ಮ ಕಷ್ಟ ನಿನಗೆಲ್ಲಿ ಅರ್ಥವಾಗುತ್ತೆ? ಭಕ್ತರನ್ನು ಪರೀಕ್ಷೆ ಮಾಡುವುದಷ್ಟೇ ನಿನ್ನ ಕೆಲಸ. ನಿನ್ನೆಯಿಂದ ಒಂದು ತುತ್ತು ತಿನ್ನುವುದಿರಲಿ, ಒಂದು ಹನಿ ನೀರೂ ಸಹ ಕುಡಿದಿಲ್ಲ. ನಮ್ಮ ಬಡತನದ ಬೇಗೆ ನಿನಗೆ ಹೇಗೆ ಗೊತ್ತಾಗುತ್ತೆ? ಇಷ್ಟಾಗಿಯೂ ನೀನು ಮಾತ್ರ ಸರ್ವಾಲಂಕಾರ ಭೂಷಿತನಾಗಿ ಮುಗುಳ್ನಗೆ ನಗುತ್ತಾ ನಿಂತಿರುವೆ ಎಂದು ಬಹಳ ನೊಂದು ವಿಷ್ಣುವಿಗೆ ಸಮಸ್ಯೆಗಳನ್ನು ಹೇಳಿ ಮುಗಿಸಿ ಹೊರಡುವುದರಲ್ಲಿದ್ದ. ಬ್ರಾಹ್ಮಣನ ಮಾತನ್ನೆಲ್ಲ ಕೇಳಿಸಿಕೊಂಡ ನಾರಾಯಣ ವಿಗ್ರಹದೊಳಗಿಂದ ಹೊರಗೆ ಬಂದು, ಹೇ ಬ್ರಾಹ್ಮಣ, ನಿನ್ನ ಇಚ್ಛೆ ಏನು ಕೇಳು ಎಂದ. ಭಗವಂತ, ನನ್ನ ಕಷ್ಟ ನಿನಗೆ ಏಕೆ ಅರ್ಥವಾಗಲ್ಲ? ನಿನ್ನೆಯಿಂದ ಹಸಿವಿಗಾಗಿ ಹಂಬಲಿಸುತ್ತಿದ್ದೇನೆ, ಸ್ವಲ್ಪವೂ ಆಹಾರ ಸಿಕ್ಕಿಲ್ಲ. ನೀನು ವಿಗ್ರಹದೊಳಗೆ ಅಡಗಿ ಬರೀ ನೋಡುವ ಕೆಲಸವಷ್ಟೇ ಮಾಡುತ್ತಿರುವೆ. ನೀನೇಕೆ ಬಡವರ ಕಷ್ಟಗಳನ್ನು ನಿರ್ಲಕ್ಷಿಸುತ್ತೀ ಎಂದು ಕೇಳಿದ. ವಿಷ್ಣು ನಕ್ಕು, ಏ ಬ್ರಾಹ್ಮಣ, ನೀನು ತಿಳಿದಷ್ಟು ನನ್ನ ಜೀವನ ಸುಲಭವಾಗಿಲ್ಲ. ನಿನಗೆ ಆಹಾರದ ಚಿಂತೆ, ನನಗೆ ಹಾಗಲ್ಲ, ಲೋಕದ ಚಿಂತೆ ಇದೆ. ಅದನ್ನೆಲ್ಲ ಸಮತೋಲನವಾಗಿ ನೋಡಬೇಕು. ಇದು ಸುಲಭವಲ್ಲ. ಬ್ರಾಹ್ಮಣನು ಸಹ ಹಠದಿಂದ, ಭಗವಂತ, ಹಾಗಾದರೆ ಒಂದು ದಿನ ನಿನ್ನ ಸ್ಥಾನವನ್ನು ನನಗೆ ಬಿಟ್ಟುಕೊಡು, ನಿನ್ನ ಸಮಸ್ಯೆ ಪರಿಹರಿಸುತ್ತೇನೆ, ನನ್ನ ಕಷ್ಟ ನಿನಗೂ ತಿಳಿಯುತ್ತೆ. ಅವನ ಮಾತಿಗೆ ವಿಷ್ಣು, ನಿನ್ನ ಇಚ್ಛೆಯಂತೆ ಆಗಲಿ, ಈ ದಿನಪೂರ್ತಿ ನನ್ನ ಜೀವನವನ್ನು ನಿನಗೆ ಕೊಡುತ್ತೇನೆ. ಆದರೆ ಒಂದು ಮಾತು, ನೀನು ವಿಗ್ರಹ ಸೇರಿದ ಮೇಲೆ ದೇವಸ್ಥಾನಕ್ಕೆ ಬಹಳಷ್ಟು ಭಕ್ತರು ಬರುತ್ತಾರೆ. ಅವರಲ್ಲಿ ನನಗೆ ಕೃತಜ್ಞತೆ ಹೇಳುವರು, ನಮ್ಮೆಲ್ಲ ಕಷ್ಟಗಳಿಗೆ ನೀನೇ ಕಾರಣ, ನಿನ್ನಿಂದ ಏನೂ ಆಗಲ್ಲ, ಬರೀ ಕಲ್ಲು ಗೊಂಬೆ ಎಂದು ನಾನಾ ತರಹ ಹೇಳುವ ಕೇಳುವ ಭಕ್ತರು ಇರುತ್ತಾರೆ. ಯಾರು ಏನೇ ಹೇಳಲಿ, ನೀನು ವಿಗ್ರಹದೊಳಗೆ ವಿಗ್ರಹವಾಗಿ ಇರಬೇಕೇ ಹೊರತು ಹೊರಗೆ ಬರಬಾರದು. ಯಾವುದಕ್ಕೂ ಪ್ರತಿಕ್ರಿಯೆ ಕೊಡಬಾರದು. ಏನು ಕೊಡುತ್ತಾರೋ ಅಷ್ಟನ್ನೇ ಸ್ವೀಕರಿಸಬೇಕು. ಇಷ್ಟು ಹೇಳಿ ವಿಷ್ಣು ಮಾಯವಾದ. ಬ್ರಾಹ್ಮಣ ವಿಷ್ಣುವಿನ ವಿಗ್ರಹದೊಳಗೆ ಸೇರಿಕೊಂಡ. ಸ್ವಲ್ಪ ಹೊತ್ತಿಗೆ ಒಬ್ಬ ಸಾಹುಕಾರ ವ್ಯಾಪಾರಿ ಬಂದನು. ಭಕ್ಷ್ಯ ಭೋಜ್ಯಗಳು, ಹಣ್ಣು ಹೂವು, ಮಿಠಾಯಿ ಉಂಡೆಗಳು ತುಂಬಿದ ಹರಿವಾಣವನ್ನು ಮುಂದಿಟ್ಟನು. ಹೇ ಭಗವಾನ್ ವಿಷ್ಣು, ನಿನ್ನ ಕೃಪೆಯಿಂದ ನನಗೆ ವ್ಯಾಪಾರದಲ್ಲಿ ಬೇಕಾದಷ್ಟು ಲಾಭ ಬಂದಿದೆ. ಇದೋ ನೋಡು, ಇದೆಲ್ಲ ನಿನ್ನ ಅನುಗ್ರಹದಿಂದ ಬಂದಿದ್ದು ಎಂದು ಚಿನ್ನದ ನಾಣ್ಯಗಳಿರುವ ಚೀಲವನ್ನು ಭಗವಂತನ ಮುಂದೆ ಇಟ್ಟು ಕೈ ಮುಗಿದು ಮತ್ತೆ ಬದಿಗಿಟ್ಟುಕೊಂಡು ಮಿಠಾಯಿ ಉಂಡೆಗಳು ತುಂಬಿದ ಹರಿವಾಣವನ್ನು ಅರ್ಪಿಸಿ, ನೀನು ಸ್ವೀಕರಿಸು ಎಂದು ಹೇಳಿ ಕೈ ಮುಗಿದನು. ಅವನು ಹೊರಡುವಾಗ ನಾಣ್ಯದ ಚೀಲ ಕೆಳಗೆ ಬಿದ್ದಿದ್ದನ್ನು ಗಮನಿಸದೆ ಹೊರಟು ಹೋದನು. ವಿಗ್ರಹದೊಳಗಿದ್ದ ಬ್ರಾಹ್ಮಣನಿಗೆ ಸಾಹುಕಾರ ಬಿಟ್ಟು ಹೋದ ಚಿನ್ನದ ನಾಣ್ಯಗಳು ತುಂಬಿದ ಚೀಲ ಬಿದ್ದಿದೆ, ತೆಗೆದುಕೋ ಎಂದು ಹೇಳಬೇಕೆನಿಸಿತು. ತಕ್ಷಣ ಛೇ ಛೇ, ಭಗವಂತನಿಗೆ ಮಾತು ಕೊಟ್ಟಿದ್ದೇನೆ ಎಂದು ಸುಮ್ಮನಾದ. ಮತ್ತೆ ಸ್ವಲ್ಪ ಹೊತ್ತಿಗೆ ಬಡ ರೈತನೊಬ್ಬ ಬಂದನು. ಬಂದವನೇ ಚಿನ್ನದ ನಾಣ್ಯ ತುಂಬಿದ ಚೀಲವನ್ನು ನೋಡಿದ. ಭಗವಂತ, ನೀನೆಷ್ಟು ಕರುಣಾಮಯಿ, ನಾನು ಹೇಳಿಕೊಂಡ ಕಷ್ಟ ನಿನಗೆ ಅರ್ಥವಾಗಿದೆ. ಈ ವರ್ಷ ಅಕಾಲ ಮಳೆಯಿಂದಾಗಿ ಹೊಲದ ಬೆಳೆಯು ನಾಶವಾಯಿತು. ನನ್ನ ಪತ್ನಿಯು ಕಾಯಿಲೆಯಿಂದ ನರಳುತ್ತಿದ್ದಾಳೆ. ಔಷಧಿ ಕೊಡಿಸಲು ಆಗುತ್ತಿಲ್ಲ. ಮನೆಯಲ್ಲಿ ತಿನ್ನಲು ಆಹಾರವಿಲ್ಲ. ನಾನು ಯುವಕ, ಹೇಗಾದರೂ ತೆಗೆದುಕೊಳ್ಳುವೆ. ಆದರೆ ನನ್ನ ವಯಸ್ಸಾದ ತಂದೆ ತಾಯಿಗೆ ಹೊಟ್ಟೆ ತುಂಬ ಅನ್ನ ಹಾಕಲು ಇಲ್ಲವಾಗಿದೆ. ಒಳ್ಳೆಯ ಬೆಳೆ ಬೆಳೆಯಲು ಹಣವಿಲ್ಲ. ನೀನು ನನ್ನ ಪ್ರಾರ್ಥನೆಯನ್ನು ಮನ್ನಿಸಿ ನನಗಾಗಿ ಚಿನ್ನದ ನಾಣ್ಯ ತುಂಬಿದ ಚೀಲ ಕೊಟ್ಟಿರುವೆ. ನಿನ್ನ ಮಹಿಮೆಯನ್ನು ನಾನು ಹೇಗೆ ತಿಳಿಯಲು ಸಾಧ್ಯ ಎಂದು ಕೃತಜ್ಞತೆ ಸಲ್ಲಿಸಿ ನಾಣ್ಯ ತುಂಬಿದ ಚೀಲವನ್ನು ತೆಗೆದುಕೊಂಡು ಮನೆಗೆ ಹೋದನು. ವಿಗ್ರಹದಲ್ಲಿದ್ದ ರಾಮಶಾಸ್ತ್ರಿ, ಈ ನಾಣ್ಯಗಳ ಚೀಲ ನಿನ್ನದಲ್ಲ, ವ್ಯಾಪಾರಿ ಅದು ಎಂದು ಹೇಳಬೇಕೆಂದು ಬಾಯಿ ತೆಗೆದಿದ್ದ. ಮತ್ತೆ ಪ್ರತಿಕ್ರಿಯಿಸಬಾರದು ಎಂದು ನಾರಾಯಣ ಹೇಳಿದ್ದು ನೆನಪಾಯಿತು. ಆದರೂ ರೈತನನ್ನು ನೋಡಿ, ಎಲಾ ಇವನ ಚಿನ್ನದ ನಾಣ್ಯದ ಚೀಲ ಸಾಹುಕಾರ ವ್ಯಾಪಾರಿಯದು. ಈ ಬಡ ರೈತ ಎಷ್ಟು ಸುಲಭವಾಗಿ ತೆಗೆದುಕೊಂಡು ಹೋದನಲ್ಲ. ಅನ್ಯರ ಸಂಪತ್ತನ್ನು ಮುಟ್ಟುವುದು ಕಳ್ಳತನ ಮಾಡಿದಂತೆ. ಇದೇನೋ ಭಗವಂತ ನಿನ್ನ ಮಾಯೆ, ಏನೂ ಅರ್ಥವಾಗುವುದಿಲ್ಲ ಎಂದುಕೊಂಡ. ಮತ್ತೆ ಸ್ವಲ್ಪ ಹೊತ್ತಿಗೆ ಅಂಬಿಗ ಬಂದನು. ಭಗವಂತ, ನಿನ್ನ ದಯೆಯಿಂದ ನನ್ನ ಬದುಕು ಚೆನ್ನಾಗಿ ಸಾಗುತ್ತಿದೆ. ಭಕ್ತಿಪೂರ್ವಕ ಪ್ರಣಾಮಗಳು ಭಗವಂತ ಎಂದು ಕೈಮುಗಿದ. ಪರಮಾತ್ಮ, ನಾನು ಸಮುದ್ರಯಾನವನ್ನು ಕೈಗೊಂಡಿರುವೆ. ಯಾವುದೇ ಅಡೆತಡೆಗಳು ಬಾರದಂತೆ ನೀನು ಕಾಪಾಡಬೇಕು ಎಂದು ಬೇಡಿಕೊಂಡು ಇನ್ನೇನು ಹೊರಡುವುದರಲ್ಲಿದ್ದ. ಆ ಹೊತ್ತಿಗೆ ಸಾಹುಕಾರ ಇಬ್ಬರೂ ಸೈನಿಕರೊಡನೆ ಬಂದನು. ಸೈನಿಕರಿಗೆ ಅಂಬಿಗನನ್ನು ತೋರಿಸಿ, ಇವನು ಕಳ್ಳ, ನಾನು ಇಲ್ಲಿ ಮರೆತು ಹೋಗಿದ್ದ ಚಿನ್ನದ ನಾಣ್ಯಗಳ ಚೀಲವನ್ನು ಕದ್ದಿದ್ದಾನೆ. ಇವನನ್ನು ಈಗಲೇ ಬಂಧಿಸಿ ಕಾರಾಗೃಹಕ್ಕೆ ತಳ್ಳಿ ಎಂದನು. ನಾನು ಚಿನ್ನದ ನಾಣ್ಯ ಕದ್ದಿಲ್ಲ ಎಂದು ಎಷ್ಟು ಹೇಳುತ್ತಿದ್ದರೂ ಕೇಳದೆ ಸಾಹುಕಾರನ ಸೈನಿಕರು ಅಂಬಿಗನನ್ನು ಬಂಧಿಸಿ ಎಳೆದುಕೊಂಡು ಹೊರಟರು. ವಿಗ್ರಹದೊಳಗೆ ಕುಳಿತು ನೋಡುತ್ತಿದ್ದ ರಾಮಶಾಸ್ತ್ರಿಗೆ ಈ ಅನ್ಯಾಯವನ್ನು ನೋಡಿ ಸಹಿಸಲಾಗಲಿಲ್ಲ. ಇನ್ನು ಭಗವಂತ ಹೇಳಿದನೆಂದು ಬಾಯಿ ಮುಚ್ಚಿಕೊಂಡಿದ್ದರೆ ಕೆಲಸ ಕೆಡುತ್ತದೆ ಎಂದುಕೊಂಡು ವಿಗ್ರಹದೊಳಗಿನಿಂದಲೇ ಮಾತಾಡಿ, ಚಿನ್ನದ ನಾಣ್ಯದ ಚೀಲವನ್ನು ಅಂಬಿಗ ಕದ್ದಿಲ್ಲ, ಅದನ್ನು ರೈತ ತೆಗೆದುಕೊಂಡು ಹೋಗಿದ್ದಾನೆ ಎಂದು ಹೇಳಿದನು. ಭಗವಾನ್ ವಿಷ್ಣುವಿನ ಚಮತ್ಕಾರವನ್ನು ಕೊಂಡಾಡುತ್ತಾ ಸಾಹುಕಾರ ಸೈನಿಕರೊಂದಿಗೆ ಬಡ ರೈತನ ಮನೆಗೆ ಬಂದು ಅವನಲ್ಲಿದ್ದ ಚಿನ್ನದ ನಾಣ್ಯ ತುಂಬಿದ ಚೀಲವನ್ನು ತೆಗೆದುಕೊಂಡು ಹೋದನು. ಆ ದಿನ ಪೂರ್ತಿ ಕಳೆದ ಮೇಲೆ ಭಗವಾನ್ ವಿಷ್ಣು ಪ್ರಕಟಗೊಂಡನು. ವಿಗ್ರಹದೊಳಗಿದ್ದ ರಾಮಶಾಸ್ತ್ರಿ ಹೊರಗೆ ಬಂದು ಅಂದು ನಡೆದ ಘಟನೆಯನ್ನು ಭಗವಂತನಿಗೆ ವಿವರಿಸಿ, ಈ ದಿನ ನಾನು ನಿಜವಾದ ಅಪರಾಧಿ ಯಾರು, ನಿರ್ದೋಷಿ ಯಾರು ಎಂಬುದನ್ನು ವಿಗ್ರಹದೊಳಗೆ ಇದ್ದು ತಿಳಿಸಿ ಒಳ್ಳೆ ಕೆಲಸ ಮಾಡಿದ್ದೇನೆ ಎಂದನು. ಇದನ್ನು ಕೇಳಿದ ವಿಷ್ಣು, ಹೇ ಬ್ರಾಹ್ಮಣ, ನೀನು ಏನು ಮಾಡಿದೆ? ವಿಗ್ರಹದೊಳಗಿದ್ದು ಎಲ್ಲವನ್ನು ಬರೀ ನೋಡು ಎಂದು ಹೇಳಿದ್ದೆ. ಹಾಗೆ ಮಾಡದೆ ಮಾತನಾಡಿ ಧರ್ಮದ ಸಮತೋಲನವನ್ನು ಅಸಮರ್ಪಕ ಮಾಡಿರುವೆ. ಇದರಿಂದ ಎಷ್ಟು ಜನರಿಗೆ ಅನ್ಯಾಯವಾಗಿದೆ ಗೊತ್ತೇ? ಅದು ಹೇಗೆ ಎಂದು ಬ್ರಾಹ್ಮಣ ಕೇಳಿದಾಗ ಆ ಸಾಹುಕಾರ ಕರ್ಮಾನುಸಾರ ಅನ್ಯಾಯ, ಮೋಸ, ವಂಚನೆಯಿಂದ ಅಷ್ಟೊಂದು ಧನ ಸಂಪಾದನೆ ಮಾಡಿದ್ದ. ಬಡ ರೈತ ತನ್ನ ತಂದೆಯ ತಾಯಿಗಳ ಸೇವೆಯನ್ನು ಮಾಡಿ ಸಾಕಷ್ಟು ಪುಣ್ಯ ಸಂಪಾದಿಸಿದ್ದಾನೆ. ಆ ಪುಣ್ಯ ಸಂಪಾದನೆಯಿಂದ ಸಾಹುಕಾರ ಸಂಪಾದಿಸಿದ ಚಿನ್ನದ ನಾಣ್ಯ ಪಡೆದು ಸುಖವಾಗಿ ಜೀವನ ನಡೆಸುತ್ತಿದ್ದ. ಇದರಿಂದ ಸಾಹುಕಾರನ ಪಾಪದ ಫಲವು ಸ್ವಲ್ಪ ಕಡಿಮೆಯಾಗುತ್ತಿತ್ತು. ಇದನ್ನು ಕೇಳಿದ ಬ್ರಾಹ್ಮಣ, ಭಗವಂತ, ಸಾಹುಕಾರನ ಪಾಪದ ಹಣವನ್ನು ಪುಣ್ಯ ಮಾಡಿದ ರೈತನಿಗೆ ಕೊಟ್ಟರೆ ಪಾಪದ ಹಣ ರೈತನಿಗೆ ಕೊಟ್ಟಂತೆ ಆಗುವುದಿಲ್ಲವೇ? ಅದು ಹೇಗೆ ಸಮತೋಲನವಾಗುತ್ತದೆ?
ಹೇ ಬ್ರಾಹ್ಮಣ, ಇದು ಬಹಳ ಸೂಕ್ಷ್ಮವಾದ ವಿಚಾರ. ಸಾಹುಕಾರ ಮೋಸದಿಂದ ಸಂಪಾದನೆ ಮಾಡಿದ ಹಣ ಕಳೆದುಕೊಂಡಂತಾಗುತ್ತದೆ. ಆ ನಾಣ್ಯಗಳನ್ನು ಮೋಸದಿಂದ ಸಂಪಾದನೆ ಮಾಡಲು ಬಹಳ ಕಷ್ಟಪಟ್ಟಿರುತ್ತಾನೆ. ಕ್ಷಣ ಮಾತ್ರದಲ್ಲಿ ಕಳೆದು ಹೋದರೆ ಅವನ ಒದ್ದಾಟ, ಸಂಕಟ, ಚಿಂತೆಗಳು ಅವನ ಆಹಾರ, ನಿದ್ರೆ, ನೆಮ್ಮದಿಯನ್ನು ಕಿತ್ತುಕೊಳ್ಳುತ್ತದೆ. ಅವನು ಮಾಡಿದ ಕರ್ಮವೇ ಅವನಿಗೆ ಶಿಕ್ಷೆಯಾಗುತ್ತದೆ. ಹೀಗೆ ಅನುಭವಿಸುತ್ತಾ ಅವನ ಒಂದಷ್ಟು ಕರ್ಮ ಸವೆಯುತ್ತದೆ. ಬಡ ರೈತ ಮಾಡಿದ ಪುಣ್ಯದಿಂದ ಶ್ರಮ ಪಡದೆ ಅವನಿಗೆ ಚಿನ್ನ ದೊರಕಿ ಅವನ ಹಸಿವು, ಚಿಂತೆ, ಬಡತನ ದೂರವಾಗಿ ನೆಮ್ಮದಿ, ಸುಖ, ಶಾಂತಿ, ಸಂತೋಷ, ನೆಮ್ಮದಿ ಸಿಗುತ್ತಿತ್ತು. ಲೋಕ ಕಲ್ಯಾಣಕ್ಕಾಗಿ ಜಗದ ವ್ಯಾಪಾರದ ಪಾಪ ಪುಣ್ಯಗಳ ಲೆಕ್ಕಾಚಾರಗಳನ್ನು ಸರಿದೂಗಿಸುವುದು ನನ್ನ ವ್ಯವಹಾರ. ಇನ್ನು ಅಂಬಿಗ ಸಮುದ್ರದಲ್ಲಿ ದೋಣಿ ನಡೆಸುತ್ತಾ ಜೀವನ ಸಾಗಿಸುತ್ತಿದ್ದ. ಅವನಿಗೆ ಪುಟ್ಟ ಮಗು, ಸಣ್ಣ ಪ್ರಾಯದ ಹೆಂಡತಿ, ಚಿಕ್ಕ ಚೊಕ್ಕ ಸಂಸಾರ. ಸಮುದ್ರಯಾನ ಮಾಡುವುದರಲ್ಲಿದ್ದ. ಆದರೆ ಇಂದು ಭಯಂಕರ ಬಿರುಗಾಳಿ ಎದ್ದು ಅವನ ಮರಣ ಕಾದಿತ್ತು. ಅವನಿಗೆ ದೊರೆತ ಸುಖ ನೆಮ್ಮದಿಗೆ ಕೃತಜ್ಞತೆ ಸಲ್ಲಿಸಲು ಬಂದಿದ್ದ. ಅವನ ಅಕಾಲ ಮೃತ್ಯುವನ್ನು ತಪ್ಪಿಸಲು ಅವನದೇನೂ ತಪ್ಪಿಲ್ಲದಿದ್ದರೂ ಆ ಸಮಯದಲ್ಲಿ ಸಮುದ್ರಕ್ಕೆ ಹೋಗದೆ ಕಾರಾಗೃಹದಲ್ಲಿ ಶಿಕ್ಷೆ ಅನುಭವಿಸಿ ಅವನ ಕರ್ಮ ಕಳೆದುಕೊಳ್ಳುವಂತೆ ಮಾಡಿದ್ದೆ. ಆದರೆ ನಿನ್ನ ಸತ್ಯವು ಅಂಬಿಗನಿಗೆ ಮೃತ್ಯುವಾಯಿತು. ಬಡ ರೈತನ ಸಂಸಾರಕ್ಕೆ ಕುತ್ತಾಯಿತು. ಮನುಷ್ಯರು ವಿಗ್ರಹದಲ್ಲಿರುವ ಹೊರಗಣ್ಣನ್ನು ಮಾತ್ರ ನೋಡುತ್ತಾರೆ, ಅದರ ಹಿಂದಿರುವ ನ್ಯಾಯ ತೀರ್ಮಾನಗಳು ಅವರಿಗೆ ಆಗುವುದಿಲ್ಲ. ಭಗವಾನ್ ವಿಷ್ಣುವಿನ ಮಾತುಗಳನ್ನು ಕೇಳಿ ಬ್ರಾಹ್ಮಣನ ಅಜ್ಞಾನದ ಪೊರೆ ಕಳಚಿತು. ಭಗವಂತ, ಲೋಕದ ನ್ಯಾಯ, ನೀತಿ, ಧರ್ಮ ಪಾಲನೆ ಮಾಡಿ ಜಗತ್ತನ್ನು ಸುಸ್ಥಿತಿಯಲ್ಲಿಡುವುದನ್ನು ನನ್ನಂಥ ಅಜ್ಞಾನಿ ಮಾಡಲು ಸಾಧ್ಯವಿಲ್ಲ. ನಾನು ತಪ್ಪು ಮಾಡಿದೆ. ಪಾಲಿಗೆ ಬಂದಿದ್ದು ಪಂಚಾಮೃತ ಎಂದು ಬದುಕನ್ನು ಸ್ವೀಕರಿಸುವುದಷ್ಟೇ ಮನುಷ್ಯನ ಧರ್ಮ, ಕರ್ಮ. ಜಗದ್ರಕ್ಷಕ ಸೂತ್ರಧಾರಿ ನೀನು, ಪಾತ್ರಧಾರಿಗಳು ನಾವು. ತಪ್ಪಿನ ಅರಿವಾಗಿ ಪರಮಾತ್ಮನ ಪಾದ ಕಮಲಗಳಿಗೆ ನಮಸ್ಕರಿಸಿ, ಭಗವಂತ, ಹೊತ್ತಿನ ತುತ್ತಿಗಾಗಿ ನಿನ್ನನ್ನು ದೂಷಿಸಿದೆ, ನನ್ನ ಅಪರಾಧವನ್ನು ಮನ್ನಿಸು ಎಂದನು. ಭಗವಂತನು ನಗುತ್ತಾ, ನಿನಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಒಂದು ದಿನ ನಿರ್ಜಲ ಏಕಾದಶಿ ವ್ರತವನ್ನು ಆಚರಿಸಿದೆ. ಆ ಪುಣ್ಯ ಫಲದಿಂದ ವಿಷ್ಣುವಿನ ಒಂದು ದಿನದ ಜೀವನ ನಿನಗೆ ವರವಾಗಿ ಸಿಕ್ಕಿತು ಎಂದು ಬ್ರಾಹ್ಮಣನಿಗೆ ಅನುಗ್ರಹಿಸಿ ಮಹಾವಿಷ್ಣು ವಿಗ್ರಹದಲ್ಲಿ ನೆಲೆಸಿದನು. ಬ್ರಾಹ್ಮಣನು ಭಗವಂತನ ದರ್ಶನ ಹಾಗೂ ಆತನ ಒಂದು ದಿನ ತನಗೆ ಸಿಕ್ಕಿದ ಪುಣ್ಯವನ್ನು ಸ್ಮರಿಸಿಕೊಳ್ಳುತ್ತಾ, ಶ್ರೀಮನ್ನಾರಾಯಣ, ನೀನು ಭಕ್ತರನ್ನು ಪರೀಕ್ಷಿಸಿ ಅವರಿಗೆ ಮುಕ್ತಿ ಮಾರ್ಗವನ್ನು ತೋರಿಸುವುದೇ ನಿನ್ನ ವ್ಯಾಪಾರವಲ್ಲವೇ? ಅವರವರ ಕರ್ಮಗಳಂತೆ ಅವರ ಜೀವನ ಸುಸೂತ್ರವಾಗಿ ನಡೆಸಲು ನೀನಿರುವಾಗ ನಾನೇಕೆ ಚಿಂತಿಸಲಿ? ನಿನ್ನ ಧ್ಯಾನದಲ್ಲಿದ್ದು ಜೀವನ ನಡೆಸಿದರೆ ಇಹಪರದಲ್ಲಿ ಒಳ್ಳೆಯದಾಗುತ್ತದೆ. ಬ್ರಾಹ್ಮಣನು ಸಕಾರಾತ್ಮಕ ಚಿಂತನೆಯೊಂದಿಗೆ ವಿಷ್ಣುವಿನ ಆರಾಧನೆಯಲ್ಲಿ ತನ್ನನ್ನು ಹೆಚ್ಚು ತೊಡಗಿಸಿಕೊಂಡನು. ಸರ್ವೇ ಜನೋ ಸುಖಿನೋ ಭವಂತು.